ನಾವು ಬೆಂಗಳೂರು ಸಿಟಿ ಒಳಗಡೆ ಒಂದು ಸೈಟೋ ಅರ್ಧ ಸೈಟೋ ಏನು ತಗೊಂತೀವಿ, ಆ ರೇಟಲ್ಲಿ ನೀವಿಲ್ಲಿ 5-5.5 ಕುಂಟೆ ಜಾಗವನ್ನು ತಗೋಬಹುದು ಅದೇ ರೇಟಲ್ಲಿ.
5.5 ಗುಂಟೆ ಇದೆ, 8 ಗುಂಟೆ ಇದೆ, 10 ಗುಂಟೆ ಇದೆ, 20 ಗುಂಟೆ ಇದೆ, ಎಷ್ಟು ಬೇಕಾದ್ರೆ ತಗೋಬಹುದು ಸರ್. ನೀವು ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಸ್ಕೆಚ್ ಮುಖಾಂತರ ರಿಜಿಸ್ಟರ್ ಮಾಡ್ಕೊಂತಾರೆ.
ಹಾಂ,
ರಿಜಿಸ್ಟರ್ ಮಾಡ್ಕೊಂಡ ವಿತಿನ್ 30 ಡೇಸ್ ಅಲ್ಲಿ ಆಟೋಮೆಟಿಕ್ ಆಗಿ ಖಾತೆ ನಿಮ್ಗೆ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ.
ಓಕೆ, ಹಾಂ
ಹೆಗ್ಗದ್ದೆ ಸ್ಟುಡಿಯೋಯಿಂದ ಬಂದ ಕಸ್ಟಮರ್ಸ್ಗೆ ಡೈರೆಕ್ಟ್ ಆಗಿ 11,60,000 ರೂಪಾಯಿ ಡಿಸ್ಕೌಂಟ್ ಡೈರೆಕ್ಟ್ ಆಗಿ ಕೊಡ್ತಾ ಇದೆ ಸರ್.
ಹಾಂ ಹಾಂ, ವಾವ್, 11,60,000 ರೂಪಾಯಿ ಡಿಸ್ಕೌಂಟನ್ನು ಕೊಡ್ತಿದ್ದಾರೆ.
ಸರ್, ನಿಮ್ಗೆ ಎಲ್ಲಾ ತರ ಫೇಸ್ ಇದೆ, ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ಎಲ್ಲಾ ಫೇಸಿಂಗ್ ಸೈಟ್ಸು ಇಲ್ಲಿದೆ. So up to 70 to 80% bank loan ನಾವು ಮಾಡಿಸ್ಕೊಡ್ತೀವಿ. ಸೆಕ್ಯೂರಿಟಿ ಕೂಡ ಇಲ್ಲೇ ಇರ್ತಾರೆ, 24 ಅವರ್ಸ್ ಸೆಕ್ಯೂರಿಟಿ ಇಲ್ಲೇ ಇರ್ತಾರೆ.
ಓಕೆ,
ಸೊ ಇದನ್ನ ಮೇಂಟೆನೆನ್ಸ್ ಕೂಡ ನಾವು ಆಲ್ಮೋಸ್ಟ್ 2 ಇಯರ್ಸ್ ತನಕ ಮೇಂಟೆನೆನ್ಸ್ ನಾವು ಮಾಡ್ತೀವಿ, ಯಾವುದೇ ರೀತಿ ಚಾರ್ಜಬಲ್ ಇಲ್ದಿರಾ.
ಹಾಂ ಹಾಂ, ಓಕೆ
ಇಲ್ಲಿ ಯಾರಾದ್ರೂ ಮನೆ ಕಟ್ಟೋರು ಅಂತ ಇದ್ರು ಕೂಡ ಇಮಿಡಿಯೇಟ್ ಆಗಿ ಈಗ ನಾವು ಪಂಚಾಯತಿಂದ ಪರ್ಮಿಷನ್ ಕೂಡ ತೆಗೆಸ್ಕೊಟ್ಟು, ಓಕೆನಾ, ಎಲ್ಲಾ ತರದ ಫೆಸಿಲಿಟಿ ಏನ್ ಬೇಕು ಎಲ್ಲಾ ತರದ ಕೊಡೋಕ್ಕೂ ನಾವು ಸಿದ್ಧ ಇದ್ದೀವಿ.
ಓಕೆ ಓಕೆ, ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಇವತ್ತು ನೆಲಮಂಗಲ ಟೌನ್ ಪಕ್ಕದಲ್ಲಿರುವಂಥ ಒಂದು ಲೇಔಟ್ ಒಳಗಡೆ ಬಂದಿದ್ದೀನಿ. ಇಲ್ಲಿ ನಿಮಗೆ ಸೈಟ್ ಅಂತ ಹೇಳೋದಿಲ್ಲ ನಾನು. ಇಲ್ಲಿ ನೀವು ಈಗ ನನ್ನ ಹಿಂದೆ ನಿಮ್ಗೆ ಏನು ಕಾಣಿಸ್ತಿದೆಯಲ್ಲ, ಇದೆಲ್ಲ ಕುಂಟೆ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ನಾವು ಬೆಂಗಳೂರು ಸಿಟಿ ಒಳಗಡೆ ಒಂದು ಸೈಟೋ ಅರ್ಧ ಸೈಟೋ ಏನು ತಗೊಂತೀವಿ, ಆ ರೇಟಲ್ಲಿ ನೀವಿಲ್ಲಿ 5-5.5 ಕುಂಟೆ ಜಾಗವನ್ನು ತಗೋಬಹುದು ಅದೇ ರೇಟಲ್ಲಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಾವು ಬೆಂಗಳೂರು ಒಳಗಡೆ ಏನು ಒಂದು ಸೈಟ್ಗೆ ಇವತ್ತು ಬೆಲೆಯನ್ನು ಕೊಡ್ತಾ ಇದ್ದೀವಿ, ಅದನ್ನು ಇಲ್ಲಿಗೆ ಬಂದು ತಗೊಂಡ್ರೆ ನಿಮಗೆ ಅದೇ ಬೆಲೆಯಲ್ಲಿ 5-5.5 ಸೈಟ್ ಅಥವಾ 4-4.5 ಸೈಟ್ ಆಗುವಷ್ಟು ಭೂಮಿ ನಿಮಗಿಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ಲೇಔಟ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತಲೇ ಇವತ್ತು ಇಲ್ಲಿಗೆ ಬಂದೆ. ಇದನ್ನು ಬಿಲ್ಡ್ ಮಾಡಿರೋದು Janpriya Properties ಅವರು. ಸೊ ಇಲ್ಲೇ ಇದ್ದಾರೆ ನಾಗರಾಜ್ ಅವರು, MD ಆಗಿರುವಂಥ ನಾಗರಾಜ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ನಾನು ಕಳೆದ ಬಾರಿ ನಿಮ್ಮ ಒಂದು ಲೇಔಟ್ ಪೀಣ್ಯದಲ್ಲಿ ತೋರಿಸಿದ್ದೆ.
ಹೌದು
ಸೊ ಅದನ್ನು ಸುಮಾರು ಜನ ಬೈ ಕೂಡ ಮಾಡಿದ್ರು. Janpriya Properties ಬಗ್ಗೆ ಸುಮಾರು ಜನರಿಗೆ ಒಂದು ಒಳ್ಳೆ ನಂಬಿಕೆ ಇದೆ, ಯಾಕಂದ್ರೆ ಸಾವಿರಾರು ಜನ ಗ್ರಾಹಕರಿದ್ದಾರೆ ನಿಮ್ಮ ಹತ್ರ.
ಹೌದು ಹೌದು ಸರ್,
ನಿಮ್ಮ ಒಂದು ಲೇಔಟ್ ಒಳಗಡೆ ನಾವು ಬಂದಾಗ ಅಲ್ಲಿಯೂ ಕೂಡ ಒಂದು ದೇವಾಲಯ ನಮಗೆ ಸಿಕ್ಕಿತ್ತು, ಇಲ್ಲಿಯೂ ಕೂಡ ಒಂದು ಗುಡಿ ಇದೆ. ಹಾಂ, ಎಸ್, ನಾವು ಫಸ್ಟು ಆ ದೇವರಿಗೆ ಪ್ರಣಾಮಗಳನ್ನು ಹೇಳಿಕೊಂಡು ನಮ್ಮ ಕೆಲಸವನ್ನು ಶುರು ಮಾಡಬೇಕು ಅಂತ ನನಗನ್ಸುತ್ತೆ.
ಸೇಮ್.
ಸರ್, ಈಗ ನಾವು ಬೆಂಗಳೂರು ಸಿಟಿ ಒಳಗಡೆ ನಿಮ್ಮ ಲೇಔಟು ಒಂದೊಂದು ಸೈಟ್ಗಳನ್ನು ನಾವು ನೋಡಿದ್ದೀವಿ, ಆದರೆ ಇಲ್ಲ ಆ ರೀತಿ ಇಲ್ಲ, ಇಲ್ಲೊಂಥರ ಡಿಫ್ರೆಂಟ್ ಪ್ಲ್ಯಾನ್ ಮಾಡಿದ್ದೀರಿ.
ಹೌದು ಸರ್, ಹೌದು ಸರ್,
ಎಲ್ರಿಗೂ ಕುಂಟೆ ಲೆಕ್ಕದಲ್ಲಿ ಕೊಟ್ಟು ಬಿಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ಅದು ಕೂಡ ನಾನು ಈಗಾಗಲೇ ಹೇಳಿದೆ, ಒಂದಿಷ್ಟು ಒಳ್ಳೆ ಮೊತ್ತದಲ್ಲಿ ನೀವು ಅದನ್ನ ಕೊಡ್ತಾ ಇದ್ದೀರಾ.
ಹೌದು ಸರ್.
ಇಲ್ಲಿ ನಾನು ವೀಕ್ಷಕರಿಗೆ ಪ್ರಾರಂಭದಲ್ಲಿ ಹೇಳ್ತೀನಿ, ನಿಮಗೆ ಸರಿಸುಮಾರು 11,60,000 ರೂಪಾಯಿ ಡಿಸ್ಕೌಂಟನ್ನು ಕೂಡ ಇವರು ಈಗ ಸದ್ಯಕ್ಕೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಬರಬೇಕು, ಯಾಕಂದರೆ ಲೇಟ್ ಆದರೆ ಆ ಆಫರ್ ಕೂಡ ಸಿಗೋದಿಲ್ಲ.
ಅಲ್ವಾ ಸರ್?
ಹೌದು ಸರ್.
ಎಸ್. ಈಗ ನಾವು ಇರುವಂತಹ ಈ ಒಂದು ಇದರಲ್ಲಿ ಎಷ್ಟು ಕುಂಟೆ ಜಾಗ ಇದೆ ಸರ್? ಅಂದ್ರೆ ಟೋಟಲ್ ಆಗಿ ಎಷ್ಟು, ಈಗ ಅದನ್ನ ಕುಂಟೆ ಅಂತಾನೆ ನಾವು ಕರಿಬೇಕಾಗತ್ತೆ, ಇದನ್ನ ಸೈಟ್ ಅಂತ ಹೇಳೋದಕ್ಕಾಗೋದಿಲ್ಲ.
ಹೌದು.
ಎಸ್ ಎಸ್ ಎಷ್ಟಿದೆ?
ಟೋಟಲಿ ಬಂದ್ಬಿಟ್ಟಿದ್ದು 5.5 ಎಕರೆ ಲ್ಯಾಂಡ್ ಇದು.
5.5 ಎಕರೆ.
5.5 ಎಕರೆ land.
Fully gated community.
Fully gated community. Totally 10 ಅಡಿ ನಿಮಗೆ ಸುತ್ತಲೂ ಕಾಂಪೌಂಡ್ ಹಾಕಿದ್ದೀವಿ.
ಓಕೆ.
ಓಕೆನಾ? 10 ಅಡಿ ಕಾಂಪೌಂಡ್ ಹಾಕಿದ್ದೀವಿ. ಸೊ ಇದು 5.5 ಎಕರೆಯಲ್ಲಿ ನಾವು ಮಿನಿಮಮ್ ಡೈಮೆನ್ಷನ್, ಸೈಟ್ ಡೈಮೆನ್ಷನ್ ಅಂತಂದ್ರೆ ನಿಮ್ಗೆ 5 ಗುಂಟೆ, 5.5 ಗುಂಟೆ ಲೆಕ್ಕದಲ್ಲಿ ಸ್ಟಾರ್ಟ್ ಆಗುತ್ತೆ. 5.5 ಗುಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಮಿನಿಮಮ್ ಇಲ್ಲಿ. 5.5 ಗುಂಟೆಯಿಂದ ಇದೆ, 5.5 ಗುಂಟೆ ಇದೆ, 8 ಗುಂಟೆ ಇದೆ, 10 ಗುಂಟೆ ಇದೆ, 20 ಗುಂಟೆ ಇದೆ, ಎಷ್ಟು ಬೇಕಾದ್ರೆ ತಗೋಬಹುದು ಸರ್ ಇಲ್ಲಿ ಡೈಮೆನ್ಷನ್ಸ್ ವೈಸ್.
ಇದಕ್ಕೆ ಖಾತಾ ಅಂತ ಬರೋದಿಲ್ವಾ?
ಇಲ್ಲ, ಖಾತಾ ಅಂತ ಬರಲ್ಲ ಇದಕ್ಕೆ, ಪಾಣಿ ಮತ್ತು ಮುಟೇಶನ್ ಅಂತ ಬರುತ್ತೆ.
ಓಕೆ ಓಕೆ ಹಾ ಹಾ
ಡೈರೆಕ್ಟ್ ಆಗಿ ಈಗ ನೀವು ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಂಡ್ರೆ, ಸ್ಕೆಚ್ ಮುಖಾಂತರ ರಿಜಿಸ್ಟರ್ ಮಾಡ್ಕೊಂತ, ರಿಜಿಸ್ಟರ್ ಮಾಡ್ಕೊಂಡ ವಿತಿನ್ 30 ಡೇಸ್ ಅಲ್ಲಿ ಆಟೋಮೆಟಿಕ್ ಆಗಿ ಖಾತೆ ನಿಮ್ಗೆ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈಗ ನಾವು ಸೈಟ್ ಅಲ್ಲಿ ತಗೊಂಡ್ರೆ ನಾವು ತಗೊಂಡು ಹೋಗಿ ಪಂಚಾಯತ್ ಆಫೀಸ್ಗೆ ಹೋಗಿ ಕೊಡೋದು, ಖಾತಾ ಮಾಡಿಸುವಂತ ಕೆಲಸ ಇರ್ತದೆ. ಬಟ್ ಇಲ್ಲಿ ಆ ತರ ಇರಲ್ಲ. ನಿಮ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಪಾಣಿ ಮತ್ತು ಮುಟೇಶನ್ ಅಂತ ನಿಮ್ಗೆ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಸಪರೇಟ್ ಆಗಿ ನೀವು ಒಂದು ಸರ್ವೆ ನಂಬರೇ ಬಂದ್ಬಿಡುತ್ತೆ.
ಲೆವೆನ್ ಸ್ಕೆಚ್ ಅಂತ ಏನೋ ಬರುತ್ತಲ್ಲ?
ಹೌದು, 11 ಸ್ಕೆಚ್ ಮಾಡಿ ಮಾಡುತ್ತೆ.
ಓಕೆ, ನಮ್ಗೆ ಈಗ ಒಂದು ಆನ್ ಸ್ಕ್ರೀನ್ ತೋರ್ಸೋಣ ಸರ್. ಎಷ್ಟು ಜಾಗ ಬರುತ್ತೆ ಅಂದ್ರೆ 5.5 ಕುಂಟ ಅಂತ ಹೇಳಿದ್ರೆ ಎಷ್ಟು ಜಾಗ ಈಗ ಇದರಲ್ಲಿ ಎಷ್ಟು ಜಾಗ ಬರುತ್ತೆ
ಸರ್? ನೋಡಿ, ನಿಮ್ಗೆ 5.5 ಗುಂಟಾಸ್ ಅಂತಂದ್ರೆ ಈ ಸ್ಟೋನ್ ಇಂದ ಸ್ಟಾರ್ಟ್ ಆಗಿ ಅಲ್ಲಿ ಎಲ್ಲೋ ಸ್ಟೋನ್ ಕಾಣ್ತಾ ಇದಲ್ಲ, ಆ ಕಾರ್ ಹತ್ರ.
ಅಲ್ಲಿ ಆಚೆ ಕಾರ್ ಹತ್ರ. ಓಕೆ,
ಅಲ್ಲೊಂದು ಎಲ್ಲೋ ಸ್ಟೋನ್, ಮತ್ತೆ ಅಲ್ಲಿ ಲಾಸ್ಟ್ ಅಲ್ಲಿ ಎಲ್ಲೋ ಸ್ಟೋನ್ ಅದು ಮತ್ತೆ ಇದು ಟೋಟಲಿ.
ಅಲ್ಲಿ. ನನ್ನ ಪ್ರಕಾರ ಇದೊಂದು ಇಬ್ರು ಮೂರು ಜನ ಬಂದ್ರೆ ಸರ್, ಒಂದ್ ಒಳ್ಳೆ ಒಂದು 10-10 ಲಕ್ಷ 10-10 ಲಕ್ಷ ಹಾಕ್ಬಿಟ್ಟು ತಗೊಳಕ್ ಇದು ಬೆಸ್ಟ್ ಇದೆಯಾ?
ಸರ್, ಬೆಸ್ಟ್ ಇದೆ ಸರ್ ಆಪ್ಷನ್
ಅಲ್ವಾ? ಒಂದು ಮೂರ್ ಜನ ಅಥವಾ ಒಂದು ಇಬ್ರು ಬಂದ್ರೆ, ಅಥವಾ ಒಬ್ರೇ ತಗೊಂತೀನಿ ಅಂದ್ರೂ ಕೂಡ ಒಂದ್ ಮನೆ ಕಟ್ಕೊಂಡು ಸಣ್ಣ ಪಾರ್ಕ್ ಮಾಡ್ಕೊಂಡು ಗಾಡಿ ನಿಲ್ಸೋಕ್ ಜಾಗ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ಬೋದು. ಆದ್ರೆ ಅದು ಕಷ್ಟ ಆಗುತ್ತೆ ಅನ್ನೋರಿದ್ರೆ ಒಂದ್ ಇಬ್ರು ಮೂರು ಜನ ಬಂದ್ರೆ ಬಹಳ ಈಸಿ ಆಗುತ್ತೆ ಅಂತ ಅನ್ಕೊಂತೀನಿ. ಒಬ್ಬೊಬ್ರು ಒಂದೊಂದು ಮನೆಯನ್ನ ಕಟ್ಕೊಳ್ಳೋಷ್ಟು ಜಾಗ ಇಲ್ಲಿ ಸಿಗುತ್ತೆ.
ಹೌದು ಸರ್, ಯಾಕಂದ್ರೆ ರೋಡ್ ಫೇಸಿಂಗ್ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಮೋರ್ ದನ್ 100 ಫೀಟ್ ಇದೆ.
ಓಕೆ,
ಸೊ 50 by 80, 50 by 80 ತರ ಸಿಗುತ್ತೆ ಸರ್.
ಹಾ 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 ಕರೆಕ್ಟ್. ನೋಡಿ ವೀಕ್ಷಕರೇ, ಇನ್ನೊಂದು ಮಾಹಿತಿ ನೋಡಿ, ಅಲ್ಲೆಲ್ಲ ಮನೆಗಳಾಗಿದ್ದಾವೆ. ಬಹುಶಃ ಈಗ ಮನೆ ಕಟ್ಕೊಳ್ಳೋಕೆ ನಿಮ್ಗೇನು ಸಮಸ್ಯೆ ಇಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಬೀದಿ ದೀಪ ಆಲ್ರೆಡಿ ಬಂದಿದೆ, ಕರೆಂಟ್ ಫೆಸಿಲಿಟೀಸ್ ಕೂಡ ಇದೆ, ಅಲ್ಲಿ ಆಲ್ರೆಡಿ ಲೈಟ್ ಆನಲ್ಲೇ ಇದೆ. ನೋಡಿ, ಇಲ್ಲಿ ಮುಂದೆ ಬಂದ್ರೆ ಬೋರ್ ಕೂಡ ಇದೆ. ಎಷ್ಟು ಬೋರ್ ಇದೆ ಸರ್?
ಸರ್, 2 ಬೋರ್ ಇದೆ ಸರ್.
ಹಾ ಹಾ ನೀರು ಚೆನ್ನಾಗಿದೆಯಾ?
ಹಾ, ನೀರ್ಗೇನು ಸಮಸ್ಯೆ ಇಲ್ಲ ಸರ್. ನೀರು ಆಲ್ಮೋಸ್ಟ್ 2 ಬೋರ್ ಅಲ್ಲೇ ನಿಮ್ಗೆ 700 ಫೀಟ್ಗೆ ನಿಮ್ಗೆ ನೀರು ಸಿಕ್ಕಿದೆ ಈ ಕಡೆ.
ಹಾ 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 ಒಂದು ಬೋರ್ ಅಲ್ಲಿದೆ.
ಹೌದು.
ಇನ್ನೊಂದು ಬೋರ್ ಆ ಕಡೆ ಇದೆಯಾ?
ರೋಡಲ್ಲಿ ಸೆಂಟ್ರಲ್ ಇದೆ.
ಓಕೆ, ಅದು ಮೈನ್ ಆರ್ಚ್ ಅಲ್ವಾ ಅದು?
ಅದು ಎಂಟ್ರೆನ್ಸ್ ಆರ್ಚ್ ಸರ್ ಅದು.
ಓಕೆ,
ಎಂಟ್ರೆನ್ಸ್ ಆರ್ಚ್ ಇದೆ, ಮತ್ತೆ ಸೆಕ್ಯೂರಿಟಿ ಕೂಡ ಇಲ್ಲೇ ಇರ್ತಾರೆ. 24 ಅವರ್ಸ್ ಸೆಕ್ಯೂರಿಟಿ ಇಲ್ಲೇ ಇರ್ತಾರೆ.
ಓಕೆ,
ಸೊ ಇದನ್ನ ಮೇಂಟೆನೆನ್ಸ್ ಕೂಡ ನಾವು ಆಲ್ಮೋಸ್ಟ್ 2 ಇಯರ್ಸ್ ತನಕ ಮೇಂಟೆನೆನ್ಸ್ ನಾವು ಮಾಡ್ತೀವಿ, ಯಾವ್ದೇ ರೀತಿ ಚಾರ್ಜಬಲ್ ಇಲ್ದಿರಾ.
ಓಕೆ,
ಸೊ ಇದ್ರ ಜೊತೆಗೆ ಇನ್ನ ಎಕ್ಸ್ಟೆನ್ಷನ್ ಬೇಕಾ ಕೂಡ ಪ್ಲಾನ್ ಮಾಡಿದೀವಿ. ಸೊ 4 ಇಯರ್ಸ್ ತನಕ ಎಕ್ಸ್ಟೆನ್ಷನ್ ಅಂದ್ರೆ ನಾವು ಮೇಂಟೆನೆನ್ಸ್ ಫ್ರೀ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ ಸರ್. ಈಗ
ಈ ಆಫರ್ ಏನ್ ಕೊಡ್ತಾ ಇದ್ದೀರಾ ಸರ್? ಈ ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ, ಎಷ್ಟು ಆಗುತ್ತೆ? ಸೊ ಆಫರ್ ಎಷ್ಟು? ನಾನು ಹೇಳಿದೆ 11,60,000 ಅಂತ ನೀವು ನನಗೆ ಹೇಳಿದ್ರಿ.
ಹೌದು ಸರ್.
ಅಂದ್ರೆ ಎಷ್ಟು ರೂಪಾಯಿ ಇಲ್ಲಿ ಆಫರ್ ಕೊಡ್ತಿದ್ದೀರಾ ನಮ್ಮ?
ಆಕ್ಚುಲಿ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು 1399 ಸರ್, 1399 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡ್ತಾ ಇರೋದು.
ಸೊ ನಿಮ್ಮ ಸ್ಟುಡಿಯೋದಿಂದ, ಹೆಗ್ಗದ್ದೆ ಸ್ಟುಡಿಯೋದಿಂದ ಬಂದ ಕಸ್ಟಮರ್ಸ್ಗೆ ಡೈರೆಕ್ಟ್ ಆಗಿ 11,60,000 ರೂಪಾಯಿ ಡಿಸ್ಕೌಂಟ್ ಡೈರೆಕ್ಟ್ ಆಗಿ ಕೊಡ್ತಾ ಇದೀವಿ ಸರ್.
ವಾವ್, 11,60,000 ರೂಪಾಯಿ ಡಿಸ್ಕೌಂಟನ್ನು ಕೊಡ್ತಿದ್ದಾರೆ.
ಹೌದು ಸರ್,
ನೋಡಿ, ಈಗ ಇನ್ನೊಂದು 5-6 ತಿಂಗಳು ಹೋದರೆ ಬಹುಶಃ ಈ ಗಿಡಗಳೆಲ್ಲ ತುಂಬ ದೊಡ್ಡ ದೊಡ್ಡದು ಆಗ್ಬೋದು.
ಹೌದು.
ಸರ್, ಈಗ ಮನೆ ಕಟ್ಟೋರಿಗೆ ಅಥವಾ ನಾನು ಇಲ್ಲೊಂದು ಜಾಗ ತಗೊಂಡಿಟ್ಕೊಂತೀನಿ ಅನ್ನೋರಿಗೆ ನಿಮ್ದು ಏನಾದರೂ ಪ್ಲ್ಯಾನ್ಗಳಿದೆಯಾ? ಅಂದರೆ ಈ ಗಿಡಗಳನ್ನು ನೀವೇ ಮೇಂಟೈನ್ ಮಾಡ್ಕೊಂಡು ಹೋಗೋದು ಆ ಥರ ಏನಾದರೂ ಮಾಡ್ತೀರಾ? ಮುಂದೇನು ಪ್ಲ್ಯಾನ್ ಇದೆಯಾ ಹೇಗೆ?
ನಾ ಹೇಳಿದ್ವಲ್ಲ, ಸೊ ಆಲ್ರೆಡಿ ಈಗ ನಾವು ಒಂದು 2 ಇಯರ್ಸ್ ತನಕ ನಾವೇ ಆಲ್ರೆಡಿ ಫಿಕ್ಸ್ ಮಾಡಿದ್ದೀವಿ ಈಗ ಮೇಂಟೆನೆನ್ಸ್ ಅಂತ.
ಹಾಂ, ಓಕೆ ಓಕೆ,
ಅದನ್ನ ಎಕ್ಸ್ಟೆಂಡ್ ಅಪ್ ಟು 4 ಇಯರ್ಸ್ ತನಕ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ,
ಅದ್ರ ಜೊತೆಗೆ ಇಲ್ಲಿ ಯಾರಾದ್ರೂ ಮನೆ ಕಟ್ಟೋರು ಅಂತ ಇದ್ರು ಕೂಡ ಇಮಿಡಿಯೇಟ್ ಆಗಿ ಈಗ ನಾವು ಪಂಚಾಯತಿಂದ ಪರ್ಮಿಷನ್ ಕೂಡ ತೆಗೆಸ್ಕೊಟ್ಟು, ಓಕೆನಾ, ಎಲ್ಲಾ ತರದ ಫೆಸಿಲಿಟಿ ಏನ್ ಬೇಕು ಎಲ್ಲಾ ತರದ ಕೊಡೋಕ್ಕೂ ನಾವು ಸಿದ್ಧ ಇದ್ದೀವಿ ಸರ್.
ಓಕೆ ಓಕೆ, ಹಾಂ. ಈಗ ಸುಮಾರು ಗಿಡಗಳನ್ನು ನೀವು ಹಾಕಿರ್ಬೇಕು ಅಂತ ಅನ್ಕೊಂತೀನಿ, ಎಲ್ಲ ಕಡೆನೂ ನಮ್ಗೆ ಕಾಣಿಸ್ತಿದೆ ಅಲ್ವಾ?
ಹೌದು ಸರ್, ಹೌದು ಹೌದು. ಒಂದು ಪ್ಲಾಟ್ ಬಂದ್ಬಿಟ್ಟು ಮಿನಿಮಮ್ ಅಂದ್ರೂ ಕೂಡ ಒಂದು 25ರಿಂದ 30 ಗಿಡಗಳಿದೆ ಇಲ್ಲಿ ಒಂದು ಪ್ಲಾಟ್ ಅಲ್ಲಿ.
ಎಸ್ ಎಸ್ ಎಸ್. ಓಹೋ, ಒಂದು ಪ್ಲಾಟಲ್ಲಿ ನೋಡಿ, ಆ ಗಿಡಗಳನ್ನ ಹಾಕೊಳ್ಳೋದಕ್ಕೆ ತುಂಬ ಖರ್ಚಾಗ್ಬೋದು. ಬಹುಶಃ ಇವು ದೊಡ್ಡದಾಗಿ ಬೆಳೆದು ದೊಡ್ಡದಾದ್ಮೇಲೆ ಒಳ್ಳೊಳ್ಳೆ ಗಿಡಗಳಿದ್ರೆ ಅವು ಕೂಡ ದುಡ್ಡನ್ನು ಕೊಡ್ಬೋದು ವಾಪಸ್.
ಹೌದು ಹೌದು,
ಇಲ್ಲಿ ಒಂದೀಗ ಒಂದು ಇದಿದೆ, ನಳ್ಳಿಯನ್ನು ಇಟ್ಟಿದ್ದೀರಾ ನೀವು. ಇಲ್ಲೂ ನೀರು ಬರುತ್ತಾ ಸರ್?
ಎಲ್ಲ ಪ್ರತಿಯೊಂದು ಪ್ಲಾಟಲ್ಲೂ ಒಂದು ನಲ್ಲಿ ಇದೆ ಸರ್, ಎಲ್ಲದರಲ್ಲೂ ಬರುತ್ತೆ ಸರ್.
ಆನ್ ಮಾಡಿ ನೋಡ್ಬೋದಲ್ಲ? ನೋಡೋಣ. ಓ ಸೂಪರ್, ಚೆನ್ನಾಗಿದೆ ಸರ್ ನೀರು. ಬೋರಲ್ಲಿ ಹಾಗಾದ್ರೆ ತುಂಬ ನೀರಿದೆ. ಹಾಂ, ಎಸ್ ಎಸ್.
ನೀರಿದೆ, ಸಮಸ್ಯೆ ಇಲ್ಲ
ಈಗ ಟೋಟಲ್ ಇಲ್ಲಿಗ ಯಾವುದಾದ್ರೂ ಅವೈಲೇಬಲ್ ಇರುವಂಥದ್ದು ಅಥವಾ ಸೇಲ್ ಆಗಿರುವಂಥದ್ದು ಯಾವ್ದಾದ್ರು ಹೇಳ್ಬೋದಾ ಅಂತ? ಈಗ ಎಲ್ಲ ಫೇಸಲ್ಲೂ ಕೂಡ ಸಿಗುತ್ತಾ ಸೈಟು ಹೇಗೆ?
ಸರ್. ನಿಮ್ಗೆ ಎಲ್ಲ ಥರದ ಫೇಸ್ ಇದೆ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಎಲ್ಲ ಫೇಸಿಂಗ್ ಸೈಟ್ಸು ಇಲ್ಲಿದೆ.
ಓಕೆ,
ಓಕೆನಾ, ಆಲ್ರೆಡಿ ಕೆಲವೊಂದು ಪ್ಲಾಟ್ಸ್ ಆಲ್ರೆಡಿ ಸೇಲ್ ಆಗಿದೆ ಈಗ ಆಲ್ರೆಡಿ.
ಹಾಂ ಹಾಂ, ಓಕೆ,
ಈಗ ಸ್ಕೆಚ್ ಮಾಡಿ ಈಗ ರಿಜಿಸ್ಟರ್ ಕೂಡ ಮಾಡಿದ್ದೀವಿ.
ಹಾಂ ಹಾಂ,
ಸೊ ಈ ರಿಮೈನಿಂಗ್ ಕೆಲವೊಂದು ಸೈಟ್ಸ್ ಮಾತ್ರ ಖಾಲಿ ಇದೆ ಇಲ್ಲಿ.
ಖಾಲಿ ಇದೆ, ಹೌದು.
ಹಾಂ ಹೌದು, ಅದು ಕೂಡ ಈಗ ಫಾಸ್ಟಾಗಿ ಮೂವ್ ಆಗ್ತಾ ಇದೆ ಈಗ.
ಎಸ್ ಎಸ್ ಎಸ್,
ಸೊ ಹಂಗಾಗಿ ನಿಮ್ಮನ್ನು ಕರೆದು ಒಂದ್ಸರಿ ಶೂಟ್ ಮಾಡಿಸ್ಬೇಕಂತ, ಯಾಕಂದ್ರೆ ಲಾಸ್ಟ್ ಟೈಮ್ ಮಾಡಿಸಿದಾಗ ತುಂಬ ಚೆನ್ನಾಗಿ ವ್ಯೂವರ್ಸ್ ಆಗ್ಬೋದು, ಸೇಲ್ಸು ಅಷ್ಟೇ ಫಾಸ್ಟಾಗಿ ಆಯಿತು.
ಹಾಂ ಹಾಂ, ಹೌದು ಹೌದು, Yes sir.
So ಅದೇ ಉದ್ದೇಶದಿಂದ ನಿಮ್ಮನ್ನು ಕರೆಸಿ ಒಂದ್ಸರಿ ಮಾಡಿಸ್ಬೇಕಂತ ಒಂದ್ಸರಿ.
ನಮ್ಮ ಇಂಟೆನ್ಷನ್ ಇಷ್ಟೇ ಸರ್, ಎಲ್ಲರೂ ಸೈಟ್ ತಗೋಬೇಕು ಅಂತ ಅಲೆದಾಡ್ತಾ ಇರ್ತಾರೆ, ಒಂದು ಯೋಚನೆಯಲ್ಲಿ ಇರ್ತಾರೆ.
ಹೌದು
ಅಂಥವ್ರು ಎಲ್ಲಿ ಕರೆಕ್ಟಾಗಿ ಇದ್ದು ತಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಖಾಲಿ ಇನ್ವೆಸ್ಟ್ಮೆಂಟ್ ಆಗಬಾರ್ದು, ಅದು ಒಂದು ರಿಟರ್ನ್ ಆಗೋ ಥರ ಇರಬೇಕು.
ಹೌದು ಹೌದು
ಈಗ ಇದ್ರ ಒಳಗಡೆ ಬಂದರೆ ನಮ್ಗಲ್ಲೊಂದು ಗೇಟೆಡ್ ಕಮ್ಯುನಿಟಿಗೆ ಒಂದು ಒಳ್ಳೆ ಎಂಟ್ರೆನ್ಸು, ಆಮೇಲೆ ಅಲ್ಲಿ ಬಂದರೆ ಮಕ್ಕಳಿಗೆ ಆಡೋದಕ್ಕೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಎಲ್ಲ ಮಾಡಿದ್ದೀರಾ, ಇನ್ನೂ ಡೆವಲಪ್ ಆಗಬೇಕು, ಅದನ್ನು ನೀವೀಗ ಮಾಡ್ತಾ ಇದ್ದೀರಾ.
ಹೌದು ಹೌದು
ಇಲ್ಲಿ ಮುಂದೆ ಏನೆಲ್ಲ ಆಗ್ಬೋದು ಸರ್?
ಸರ್. ನೋಡಿ, ಈಗ ನಮ್ಮ ಎಂಟೈರ್ ಈಗ ಬೇಸಿಕ್ ಕಮ್ಯುನಿಟೀಸ್ ಎಲ್ಲ ನಾವು ಕೊಟ್ಟಿದ್ದೀವಿ ಈಗ.
ಹಾಂ, ಓಕೆ,
ನೋಡಿ, ಡ್ರೈನ್ ಮಾಡಿದ್ದೀವಿ ಆಯ್ತಾ, CC ಅಂದ್ರೆ ಏನು ನಿಮಗೆ CC drain ಮಾಡಿದ್ದೀವಿ, ಸ್ಲ್ಯಾಬ್ಸ್ ಹಾಕಿದ್ದೀವಿ, ಸುತ್ತಲೂ ಕಾಂಪೌಂಡ್ ಹಾಕಿದ್ದೀವಿ, ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಮಾಡಿದ್ದೀವಿ, ಒಂದು ಟೆಂಪಲ್ ಅಂತ ಸಪ್ರೇಟಾಗಿ ಮಾಡಿದ್ವಿ, ಅದ್ರ ಕಡೆ ಪಾರ್ಕು ಮಾಡಿದ್ವಿ.
ಹ್ಞೂ ಹ್ಞೂ, ಓಕೆ, ಹಾಂ ಹಾಂ, ಹೌದು, ಓಕೆ,
ವಯಸ್ಸಾದವರು ಬಂದರೆ ಒಂದು ಕೂತ್ಕೊಂಡು ಒಂದು ರೆಸ್ಟ್ ತಗೊಳಕ್ಕಂತ ಸಪ್ರೇಟಾಗಿ ಒಂದು ಚೇರ್ಸ್ ಕೂಡ ಹಾಕ್ತಾ ಇದೀವಿ ಇಲ್ಲಿ.
ಎಸ್ ಎಸ್, ಹಾಂ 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 ಹಾಂ,
ಸೊ ಜೊತೆಗೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇದೆ. ಸೊ ಅಗೈನ್ ಇದಕ್ಕೆ ತಾರ್ ಕೂಡ ಮಾಡಿಕೊಡ್ತಾ ಇದೀವಿ ಸರ್ ಈಗ.
ಓಕೆ ಓಕೆ, ಎಸ್. ನೋಡಿ ವೀಕ್ಷಕರೇ, ಇನ್ನೊಂದು ಮೇಜರ್ ಆಸ್ಪೆಕ್ಟ್ ಸುಮಾರು ಜನರಿಗೆ ಬರೋದು, ಈ Krushi Bhoomi ಅಥವಾ ಈ ಥರ ಕುಂಟೆ ಲೆಕ್ಕದಲ್ಲಿ ನಾವು ಜಾಗ ತಗೊಂತೀವಿ ಅಂತ ಹೇಳಿದ್ರೆ ನಮಗೆ ಲೋನ್ ಆಗಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ನಾನು ಕೆಲವು ಕಡೆ ನಾನು ಹೋದಾಗಲೂ ಲೋನ್ ಎಲ್ಲ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಆಗೋದಿಲ್ಲ ಅದು ಮಾಡ್ಕೊಡೋದಕ್ಕೆ, ಇದಕ್ಕೆಲ್ಲ ಲೋನ್ ಕೊಡಲ್ಲ ಸರ್ ಅಂತ ಹೇಳ್ತಾರೆ.
ಹೌದು
ಈಗ ಒಂದು ದೊಡ್ಡ ಅಮೌಂಟನ್ನು ಕೊಡಬೇಕಂದ್ರೆ ಲೋನ್ ಇದ್ರೇ ಸಹಾಯ ಆಗೋದು ಸರ್. ಲೋನ್ ಇಲ್ಲ ಅಂದರೆ ಯಾರು ಕೂಡ ಅಷ್ಟೊಂದು ದುಡ್ಡು ಇಟ್ಕೊಂಡಿರಲ್ಲ.
ಮೇಜರ್. ಹೌದು
ಈಗ ನಿಮ್ಮಲ್ಲಿ ಹೆಂಗೆ ಲೋನ್ ಫೆಸಿಲಿಟೀಸ್ ಇದೆಯಾ ಹೇಗೆ ಅಂತ?
ಸರ್, ನಾವಿಲ್ಲಿ ನಿಮಗೆ ಸ್ಟ್ರೈಟ್ ಅವೇ ಕಮಿಟ್ ಆಗ್ತಾ ಇದೀವಿ ಅಂದರೆ ಕ್ಲೈಂಟ್ಸ್ಗೆ, ಓಕೆನಾ?
ಹ್ಞೂ ಓಕೆ. ಹಾಂ.
So up to 70 to 80% bank loan ನಾವು ಮಾಡಿಸ್ಕೊಡ್ತೀವಿ.
ಓಕೆ. ಹೋ.
Krushi Bhoomi ಅಂತಂದರೆ ಕೆಲವರಿಗೆ ಲೋನ್ ಆಗುವುದಿಲ್ಲ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ತಾರೆ.
ಹಾಂ
ಸೊ ಅದನ್ನ ತೆಗಿಲಿಕ್ಕಂತಾನೆ ನಮ್ಮ ಉದ್ದೇಶ.
ಹಾಂ.
ಇಲ್ಲಿ ನಮಗೆ 70 to 80% ನಾವು ಲೋನ್ ಕಮಿಟ್ ಆಗ್ತಾ ಇದೀವಿ.
ಲೋನಾ? ಎಸ್, ನೋಡಿ ವೀಕ್ಷಕರೇ, 70 to 80% loan ಇಲ್ಲಿ ಆಗುತ್ತೆ. ಸರ್, ಈಗ ನಿಯರ್ ಬೈ ಏನೆಲ್ಲ ಇದೆ ಅಂತ ಹೇಳ್ಬೋದಾ ಅಂತ?
ಸರ್, ಇದು ನಿಮಗೆ ಪ್ರಾಪರ್ಟಿ ಯಾವ ಥರ ಅಂದರೆ very close to Nelamangala town, ಅಂದರೆ ಯಂಟಗಾನಹಳ್ಳಿ ಟೋಲ್ಗೆ ಅಟಾಚ್ ಇರುವಂಥ ಪ್ರಾಪರ್ಟಿ ಇದಾಗಿದೆ.
ಹ್ಞೂ. ಹಾಂ. ಓಕೆ.
ಹಾಸನ್ ಹೈವೇ ಪ್ಲಸ್ ನಿಮಗೆ ತುಮಕೂರು ಹೈವೇ ಎರಡಕ್ಕೂ ಮಧ್ಯದಲ್ಲಿರುವಂಥದ್ದು ಇದು.
ಹಾಂ. ಹ್ಞೂ. ಎಸ್ ಎಸ್ ಎಸ್, ಭಾಳ ದೂರ ಆಗಲ್ಲ, ಒಂದು 2-3 ಕಿಲೋಮೀಟ್ರ್ ಒಳಗಡೆನೆ ನಾವು ಇಲ್ಲಿಗೆ ಬರ್ಬೋದು.
ಹೌದು ಸರ್, ಎಕ್ಸಾಕ್ಟಾಗಿ ನಿಮ್ಗೊಂದು ಹಾಫ್ ಕಿಲೋಮೀಟ್ರಿಗೆ ಏನೋ ಯಂಟಗಾನಹಳ್ಳಿ ಹೈವೇ ಇದೆಯಲ್ಲ, ಹಾಸನ ಹೈವೇಗೆ ಸಿಗ್ತೀವಿ ನಾವು.
ಹಾಂ, ಹೌದು. ಹಾಂ ಹಾಂ. ಇಲ್ಲಿ ನಾವು ಏನೀಗ ಎಂಟ್ರೆನ್ಸ್ ನೋಡ್ತಾ ಇದ್ದೀವಿ, ನೀವು ಡ್ರೋನಲ್ಲೂ ಕೂಡ ನೋಡ್ಬೋದು. ಪಕ್ಕದಲ್ಲೇ ತೋಟಗಳಿದ್ದಾವೆ, ಮನೆಗಳಿದ್ದಾವೆ.
ಹೌದು,
ಆ ಮೈನ್ ರೋಡಲ್ಲಿ ಬಂದರೆ ಎಷ್ಟು ಒಂದು ಮನೆ ಒಂದು ಜಾಗನೂ ಕೂಡ ಖಾಲಿ ಇಲ್ಲ, ಅಷ್ಟು ಮನೆಗಳಾಗಿದ್ದಾವೆ.
ಖಂಡಿತ ಹೌದು,
ಬಹುಶಃ ಇದ್ರ ಒಳಗಡೆ ಬಂದರೆ ಇನ್ನೂ ಮನೆಗಳಾಗಬೇಕು ಅಂತ ಅನ್ಕೊಂತೀನಿ. ಇನ್ನೊಂದು 2-3 ವರ್ಷದಲ್ಲಿ ಇಲ್ಲಿ ಬಂದರೆ ಸುಮಾರು ಮನೆ ಆಗಬಹುದು ಅಂತ.
ಖಂಡಿತ. ಆಕ್ಚುಲಿ ಈಗ ತಗೊಂಡಿರೋದು ಕೂಡ ಒಂದಿಬ್ಬರು ರೆಡಿ ಇದ್ದಾರೆ ಹೌಸ್ ಕನ್ಸ್ಟ್ರಕ್ಟ್ ಮಾಡಕ್ಕಂತ.
ಓಕೆ. ಹಾಂ ಹಾಂ.
ಸೊ ಈಗ ವಿತಿನ್ ಒಂದು 1 ಮಂತಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್ ಈಗ ಮನೆ ಕಟ್ಟಲಿಕ್ಕೆ.
Okay okay, super. ಈ ಮನೆ ಕಟ್ಟೋರಿಗೂ ನೀವು ಸಹಾಯ ಮಾಡ್ತೀರಿ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ.
ಖಂಡಿತ ಖಂಡಿತ ಖಂಡಿತ.
ಹಾಂ ಹಾಂ. ಎಸ್, ನೋಡಿ ವೀಕ್ಷಕರೇ, ಕೆಲವರಿಗೆ ಲೋನ್ ಆಗಲ್ಲ ಅನ್ನೋದಿರ್ಬೋದು, ಅಥವಾ ಒಂದು ಸೈಟಿಗೆ ಇಷ್ಟೊಂದು ದುಡ್ಡು ಕೊಡಬೇಕಲ್ಲ ಅನ್ನೋದು. ಆಮೇಲೆ ಮೇಜರು ಟ್ರಾಫಿಕ್ಕು, ನಮ್ಗೆ ತುಂಬ ಟ್ರಾಫಿಕ್ ಇರುತ್ತೆ, ಕಿರಿಕಿರಿ ಆಗುತ್ತೆ.
ಹಾಂ,
ಎಲ್ಲೋ ಒಂದು ಕಡೆ ಸ್ವಲ್ಪ ದೂರದಲ್ಲಿ ಇರಬೇಕು ಅಂತ ಯೋಚನೆ ಮಾಡೋರಿಗೆ ಬಹುಶಃ ಇದು ಬೆಸ್ಟ್ ಲೇಔಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಸೈಟನ್ನು ಕುಂಟೆ ಲೆಕ್ಕದಲ್ಲಿ ಕೊಡ್ತಿದ್ದಾರೆ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬಹುಶಃ ಇದೊಂದು 2-3 ವರ್ಷದಲ್ಲಿ ಒಳ್ಳೆ ರಿಟರ್ನ್ ಬರ್ಬೋದಲ್ವ ಸರ್? ಹಾಂ.
ಹೌದು ಸರ್, ಖಂಡಿತ. ಯಾಕಂತಂದರೆ ಇದು ನಿಮಗೆ ಈ ಸಿಟಿಗೆ ದೂರ ಇಲ್ಲ, ವೆರಿ ಕ್ಲೋಸರ್ ಇದೆ.
ಹ್ಞೂ. ಹೌದು.
ಜೊತೆಗೆ ಈಗ ಮತ್ತೆ ಇದು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಒಂದು ಪ್ಲಾನ್ ಮಾಡ್ತಾ ಇದೆ ಈ ಕಡೆಗೆ.
ಹಾಂ, ಹೌದು. ಹಾಂ, ಕರೆಕ್ಟ್.
ಸೆಕೆಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡುವಂಥ ಪ್ಲಾನ್ ಇದೆ. ಸೊ ಅದಕ್ಕೆ ದೂರ ಹತ್ರ ಇರೋದ್ರಿಂದ ಸೊ ಒಂದಲ್ಲ ಒಂದು I mean within ಒಂದು 3 to 4 ಇಯರ್ಸಲ್ಲಿ ಒಳ್ಳೆ ಅಪ್ರಿಷಿಯೇಷನ್ ಸಿಗುವಂಥ ಚಾನ್ಸಸ್ ಇದೆ ಸರ್.
ಹ್ಞೂ ಹ್ಞೂ. ಆಮೇಲೆ ಮೆಟ್ರೋ ಕೂಡ ನೆಲಮಂಗಲದವರೇ ಬರುತ್ತೆ ಅಂತ ಪ್ಲ್ಯಾನ್ ಏನೋ
ಸರ್, ಈಗ ಮೆಟ್ರೋ ಈಗ ಆಲ್ರೆಡಿ ಈಗ ಮಾಧವಾರ ತನಕ ಮೆಟ್ರೋ ಇದೆ.
ಹೌದು
ಸೊ ಅದೀಗ ಅಪ್ ಟು ತುಮಕೂರು ತನಕ ಎಕ್ಸ್ಟೆಂಟ್ ಆಗ್ತಾ ಇದೆ.
ಹೌದು.
ಸೊ ನಮಗೆಲ್ಲ ಜಸ್ಟ್ 5 ಕಿಲೋಮೀಟರ್ ಮೆಟ್ರೋ ಸ್ಟೇಷನ್ಗೆ ಈ ನಮ್ಮ ಲೇಔಟ್.
ವಾ ವಾ, ನೋಡಿ ವೀಕ್ಷಕರೇ, ಒಂದು ಮೆಟ್ರೋ ಬಂತು ಅಂತ ಹೇಳಿದ್ರೆ ಅದು ಬರೋ ಮುಂಚೆನೇ ನಾವು ತಗೊಂಡ್ರೆ ಒಳ್ಳೇದು, ಒಂದು ಒಳ್ಳೆ ರೇಟಿಗೆ ಸಿಗುತ್ತೆ. ಸಪೋಸ್ ಅದು ಬಂದಮೇಲೆ ತಗೊಂಡ್ರೆ ಇನ್ನೂ ಸ್ವಲ್ಪ ಸ್ಪೈಕ್ ಆಗ್ಬೋದು, ರೇಟು ಜಾಸ್ತಿನೂ ಆಗ್ಬೋದು ಅಂತ ಹೇಳ್ತೀನಿ. ಇದಕ್ಕೆಲ್ಲಕ್ಕಿಂತ ಮುಖ್ಯ ನೋಡಿ, ಇವರು ಒಂದು 200 ರುಪೀಸ್ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಆ 200 ರುಪೀಸ್ ನಿಮ್ಗೆ 11,60,000 ರೂಪಾಯಿಯನ್ನು ಉಳಿಸುತ್ತೆ. ಬಹುಶಃ ಆ ಉಳಿಕೆಯ ದುಡ್ಡಲ್ಲೇ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಇಲ್ಲ ಮುಂದೆ ನನ್ನ ಸೈಟಿಗೆ ಇದಕ್ಕಿಂತ ಡಬಲ್ಗೆ ಹೋಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲೂ ಕೂಡ ಜನ ಇರಬಹುದು ಅಂತ ಅನ್ಕೊಂತೀನಿ.
ಹೌದು
ಸರ್, ನಿಮ್ಮ ಆಫೀಸಿಗೆ ಬರಬೇಕು ಅಂದರೆ ಎಲ್ಲಿ ಬರಬೇಕು ಸರ್?
ಸರ್, ನಮ್ಮ ಆಫೀಸ್ ಬಂದ್ಬಿಟ್ಟು 8th mile ಅಂದರೆ ಬಾಗಲಗುಂಟೆ ಹತ್ರ.
ಹಾಂ ಹಾಂ.
ಸೊ 8th mile circle ಹತ್ರ ಇರುವಂಥದ್ದು ನಮ್ಮ ಆಫೀಸು.
ಓಕೆ
ಸೊ ವಿಸಿಟ್ ಮಾಡ್ಬೇಕಂದ್ರೆ ಸ್ಟ್ರೈಟ್ ಅವೇ ನಮ್ಮ ಆಫೀಸ್ ಹತ್ರ ಬಂದರೂ ಸರಿ, ಇಲ್ಲ ಅಂತಂದರೆ ನಾವು ಈಗ ಸ್ಕ್ರೀನ್ ಮೇಲೆ ಬರ್ತಾ ಅಂತ ನಂಬರ್ ಕಾಲ್ ಮಾಡಿ ಸೊ ವಿಸಿಟ್ ಫಿಕ್ಸ್ ಮಾಡ್ಕೊಂಡು ಡೈರೆಕ್ಟಾಗಿ ಅವರೇ ಬರ್ಬೋದು ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ. ಯಾವುದೇ ಮಿಡ್ಲ್ ಮ್ಯಾನ್ ಮಧ್ಯವರ್ತಿ ಆ ಥರ ಏನಿಲ್ಲ ಇದಕ್ಕೆ,
ಯಾವುದು ಬ್ರೋಕರೇಜ್ ಆಗ್ಬೋದು, ಮಿಡ್ಲ್ ಮ್ಯಾನ್ ಯಾರೂ ಇರಲ್ಲ ಸರ್, ಸ್ಟ್ರೈಟ್ ಅವೇ ಕಂಪನಿಯಿಂದನೇ ಮಾಡ್ತಾ ಇರೋದು.
ಯಾರಿಗೂ ನೀವು ಕೊಡಬೇಕಾಗಿಲ್ಲ ದುಡ್ಡು ಅಲ್ವಾ?
ಇಲ್ಲ, ಖಂಡಿತ ಖಂಡಿತ ಇಲ್ಲ.
ಎಸ್ ಎಸ್ ಎಸ್. ನೋಡಿ ನೋಡಿ ವೀಕ್ಷಕರೇ, ನಾನು ಅದಕ್ಕೆ ಇಲ್ಲಿಗೆ ಬಂದೆ. ಸೊ ಈ ಜಾಗ ತುಂಬ ಚೆನ್ನಾಗಿದೆ ಇದು. ಇದನ್ನು ಒಂದ್ಸಲ ನೀವು ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವರ ಕಚೇರಿ ವಿಳಾಸವನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಡಿಸ್ಪ್ಲೇಯಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ನೀವು ನೇರವಾಗಿ ಕರೆ ಕೂಡ ಮಾಡ್ಬೋದು. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲವನ್ನ ತೋರಿಸಿದ್ರಿ, ಆಮೇಲೆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ರಿ. ಎಲ್ಲವೂ ಕೂಡ ಇಲ್ಲಿದೆ. ಕೆಲವೊಂದು ಕಡೆ ಕರೆಂಟ್ ಕಂಬಗಳಿರುತ್ತೆ, ಕರೆಂಟೇ ಇರೋದಿಲ್ಲ. ಆದರೆ ಇಲ್ಲಿ ಲೈಟ್ ಕೂಡ ಫೆಸಿಲಿಟೀಸ್ ಇದೆ. ನೈಟ್ ಬಂದರೂ ಕೂಡ ಇದನ್ನು ಶೋ ಮಾಡಬಹುದು.
ರೈಟ್ ಅವೇ ಟ್ರಾನ್ಸ್ಫಾರ್ಮರ್ ಇದೆ ಸರ್, ಎರಡು ಬೋರ್ವೆಲ್ ಪ್ಲಸ್ ಟ್ರಾನ್ಸ್ಫಾರ್ಮರ್ ಎರಡೂ ಇದೆ.
ಎಸ್ ನೋಡಿ, ಹಾಂ, ಎರಡೂ ಇದೆ. ಸೊ ಎಲ್ಲ ಮಾಡಿದ್ದಾರೆ. ಇನ್ನೊಂದು ರೋಡ್ ಒಂದು ಪೆಂಡಿಂಗ್ ಇದೆ, ಅದಾಗುತ್ತೆ, ಶೀಘ್ರದಲ್ಲಿ ಆಗಬಹುದು. ಜೊತೆಗೆ ಈಗ ಬಂದರೆ ನಿಮ್ಗೆ ಒಳ್ಳೆ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir. Thank you, thank you, thank you.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನು ಇಲ್ಲಿ ಎಂಟ್ರಿಯಿಂದ ಒಳಗೆ ಬರಬೇಕಾದ್ರೆ ಅಂದ್ಕೊಂಡು ಬಂದೆ, ಎಷ್ಟೊಂದು ಮನೆಗಳಾಗಿದಾವಲ್ವಾ, ಬಹುಶಃ ಇಲ್ಲಿ ಇವತ್ತು ನಾವೇನಾದರೂ ಜಾಗ ತಗೊಂಡ್ರೆ ನಮಗೆ ಮುಂದೆ ಇದು ಒಳ್ಳೆ ರಿಟರ್ನನ್ನು ಕೊಡ್ಬೋದಲ್ವಾ ಅಂತ ಅನ್ನಿಸ್ತು. ಈಗ ಹೇಳ್ತಾರಲ್ಲ, ಚಿನ್ನಕ್ಕೆ ಬೆಳ್ಳಿಗೆ ರೇಟ್ ಜಾಸ್ತಿ ಆಯಿತು ಅಂತ, ಅದೇ ರೀತಿ ಭೂಮಿಗೂ ಕೂಡ ತುಂಬ ವ್ಯಾಲ್ಯೂ ಇದೆ. ಭೂಮಿಯನ್ನು ನಾವು ಖರೀದಿ ಮಾಡುವಾಗ ತುಂಬ ಸಲ ಯೋಚನೆ ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು, ಅವೆಲ್ಲವುದಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ. ಸೊ ಹಾಗಾಗಿ ನಿಮಗೇನಾದರೂ ಸೈಟ್ಸನ್ನು ಹುಡುಕುವಂಥ ಯೋಚನೆಯಲ್ಲಿ ಇದ್ದರೆ, ಅಥವಾ ನೀವೇನಾದರೂ ತುಂಬ ಹುಡುಕ್ತಾ ಇದ್ದೀನಿ ಅನ್ನೋರು ಇದ್ದರೆ, ಒಂದು ಸಲ ಇಲ್ಲಿಗೆ ವಿಸಿಟ್ ಮಾಡಿ. ನೀವು ನೇರವಾಗಿ ಬರ್ಬೋದು, ಏನು ಟ್ರಾಫಿಕ್ಕು ಅದು ಇದು ಏನೂ ಇರೋದಿಲ್ಲ. ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನನ್ನು ಕೊಟ್ಟಿರ್ತೀನಿ, ಅವರ ಆಫೀಸ್ ಲೊಕೇಶನ್ ಕೂಡ ಇರುತ್ತೆ. ಎರಡೂ ಕಡೆನೂ ನೀವು ವಿಸಿಟ್ ಮಾಡಿ ಅಂತ ಹೇಳ್ತಾ, ಒಂದು ಸಲ ಫುಲ್ ಡಾಕ್ಯುಮೆಂಟೇಷನನ್ನು ಕೂಡ ವೆರಿಫಿಕೇಷನ್ ಮಾಡಿಕೊಂಡು ಬ್ಯಾಂಕ್ ಲೋನ್ ಆಗುತ್ತಾ ಅಂತ ತಿಳ್ಕೊಂಡು ಸೊ ನೀವು ಮುಂದುವರಿಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.